ಚಿಕ್ಕವು ಯಾವ್ದು ನೋಡಿ.
ವಾ, ಇಷ್ಟೊಂದು ಹಿಡ್ಕೊ ಬಂದ್ಬಿಟ್ಟಿದ್ದೀರಾ?
ಕಚ್ಚಿಲ್ಲ.
ಕಚ್ಚಲ್ಲ ಕಣಪ್ಪ, ಇಟ್ಕೋ. ಕಚ್ಚಲ್ಲ ಮಗ್ನೆ, ಕಚ್ಚೋಂಗೆ ಹಿಡ್ಕೊಳ್ಳವೆ.
ಅಯ್ಯಪ್ಪ, ಅದೇನು ಹಂಗೆ ಮಾಡ್ತೀರಾ ಅದನ್ನು?
ಹಾ, ಊಟ ಮಾಡಿದೆ ಅಮ್ಮ.
ಇದು ಇವಾಗ ಏನು ಮಾಡೋದು ನೀವು ಇದನ್ನ?
ಚಂದಕ್ಕೆ ಬಿಡ್ತೀವಿ.
ಈಗ ಅದು ಗೂಡು ಕಟ್ಟೋದಾ?
ಹಿಡ್ಕೊ ಮಗ್ನೆ, ಏನು ಮಾಡಲ್ಲ ಕಣ.
ಮುಚ್ತೀನಿ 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 ಅಷ್ಟೇ ಮುಚ್ತೀನಿ. ಅದೇ ನಿಮ್ಮ
ಕಣ್ಣಿಲ್ಲ ಮಗನಿ ಅದಕ್ಕೆ.
ತಂದಿಲ್ಲ. ಅದೇ ನನ್ನ.
ಕಣ್ಣಿರಲ್ವಾ?
ಹಾ, ಕಣ್ಣಿರಲ್ಲ. ಕಣ್ಣಿದ್ರೆ ತಟ್ಟೊಳಗಿರೋದೇನು ಅದು.
ಇಲ್ಲಿ ಕಪ್ಪು ಕಪ್ಪಗಿದೆಯಲ್ಲ ಈ ಕಡೆ, ಆ ಕಡೆ ಏನದು?
ಅದು ಚಿಕ್ಕಿ ಹಿಂಗೆ ಅದು, ಕಣ್ಣಲ್ಲ ಅದು.
ಕಣ್ ಕಾಣಲ್ಲ.
ಏನು ಮಾಡಲ್ಲ ಕಣ ನಿನಗೆ. ಕೈ ಕೈ ನನ್ನ ಕೈನ ನಾನು ನಿನ್ನ ಕೈಗೆ ಹಾಕೋ, ಅದು ನಿನ್ನ ಕೈಗೆ ಹಾಕೊಳ್ಳೋ.
ಎದುರ್ಕೊತಾನೆ.
ಹೊಟ್ಕೋತದೆ ಏನು?
ಏನು ಮಾಡಲ್ಲ ಮಗನೇ.
ಏನು ಕೈ ಕೈ ಎಲ್ಲ ಬೈಲೆ.
ನಾನು ಚಿಕ್ಕದು ಎತ್ಕೋತೀನಿ.
ಗೂಡು ಕಟ್ತದೆ.
ಹಾಂ
ಗೂಡು ಕಟ್ಟಿ ಒಳಗೆ ಕೆಂಪಗಾಯ್ತದೆ.
ಹಾಂ
ಐದು ದಿವಸ ಏಳು ದಿವಸಕ್ಕೆ ಎಲ್ಲ ಹಾಲು ತುಂಬ್ಕೊತದೆ.
ಹಾಂ
ಎರಡು ದಿವಸದ ಮೇಲೆ ಹಾಲು ತುಂಬಿದ್ದು ತುಂಬಿ ಹನ್ನೆರಡು ದಿವಸಕ್ಕೆ ಅದು ಈಚೆಗೆ ಚಿಟ್ಟೆ ಕಡಿಯೋದು.
ಹಾಂ ಹಾಂ
ಅಪ್ಪ ಎತ್ಕೊಳ್ಳೋದ.
ಹನ್ನೆರಡು ದಿವಸ ಕರೆಕ್ಟಾಗಿ ಚಿಟ್ಟೆ ಕಡಿತದೆ.
ಹಾಂ
ಅದು ತಿರುವಾಗ ಮೊಟ್ಟೆ ಇಕ್ತದೆ.
ಚಿಟ್ಟೆ ಒಳಗೆ.
ಚಿಟ್ಟೆ ಒಳಗೆ ಚಿಟ್ಟೆ ಆಗಿ ಮೊಟ್ಟೆ ಇಕ್ತದೆ. ಆದ್ರೆ ಇದು ಬ ಇದಕ್ಕೆ ಬರಲ್ಲ, ಆಗಲ್ಲ ಅದು.
ಹಾಂ
ರೇಷ್ಮೆ ಹುಳ ಆಗಲ್ಲ ಅದು.
ಹಾಂ
ಈ ನಾಟಿ ಹುಳ ಅಂತ ಬೇರೆ ಇದೆ.
ಹ್ಞೂ
ಆ ನಾಟಿ ಹುಳ ಮೊಟ್ಟೆ ಆಗೋದು ಇದು.
ಹ್ಞೂ ಹ್ಞೂ
ನಾಟಿ ಹುಳಿನಲ್ಲಿ ಈ ಹುಳ ಆಗೋದು, ಈ ಹುಳಿನಲ್ಲಿ ಆಗಲ್ಲ.
ಹ್ಞೂ ಹ್ಞೂ ಇವಾಗ ಇದರಲ್ಲಿ ರೇಷ್ಮೆ ರೇಷ್ಮೆ ಕಟ್ಟುತ್ತೀರಿ?
ನಾಟಿ ರೇಷ್ಮೆ ತಗೋತಾರೆ, ಬಿಚ್ಚಿಬಿಡ್ತಾರೆ.
ಹಾಂ ಹ್ಞೂ
ಬಿಚ್ಬಿಟ್ಟು ಹುಳ ತಗೊಂಡೋಗಿ ಸುರಿದ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ರೇಷ್ಮೆ ಎಲ್ಲ ಬಿಚ್ಕೋತಾರೆ. ಇದನ್ನ ಹುಳ ತಗೊಂಡೋಗಿ ಸುರಿ ಸುರ್ಕೋತಾರೆ ಈ ಆಚೆ ಈಚ್ಕ.
ಈಚೆ ಹಾಕ್ತಾರೆ. ಹ್ಞೂ ಇವಾಗ ಇದನ್ನ ಹೋಗಿ ಇದ್ರಲ್ಲಿ ಬಿಡ್ತೀರಾ, ಅವಾಗ ಅದು ಗೂಡು ಕಟ್ಕೊಳ್ಳುತ್ತೆ.
ಹ್ಞೂ, ಚಂದ್ರಕ್ಕೆ ಬಿಡ್ತೀವಿ. ಹ್ಞೂ, ಗೂಡ್ ಕಟ್.
ಅಮ್ಮ, ಅದು ಬಾರಿ ಹೊಲಿಗೆ ಏನು ಆಫರ್ ಆಫರ್ ಆಗ್ತದೆ ನೋಡಿ.
ಹಾ, ಅದು ಅದೇ.
ಕಿತ್ಕೊಳಕ್ ಕಿತ್ಕೊಳಕ್ ಒಂದ್ ಕೊಡಿ.
ಇಲ್ಲಿ ಪದ್ರ ಇರೋದು.
ಹಾ, ಚ ಇಲ್ಲ, ಚೆನ್ನಾಗಿ ಕಟ್ತದೆ ಗೂಡ ಅದ್ರ ಅದು.
ಏ, ಅಲ್ಲೇ ಇದೆಯಲ್ಲ, ಮೇಲೆ ಹರಿತಾ ಇದೆ.
ಹಾ.
ಇನ್ನೊಂದ್ಸತಿ ಹೋಗ್ಬೇಕು ಅಂತ
ಹಳ್ಳಿ ಲೈಫ್ ಫಾರ್ ತೇಜು.
ಇನ್ನೊಂದ್ಸತಿ ಹೋಗ್ಬೇಕು. ಮಾವಿನಕಾಯಿ ಕಿತ್ಕೊಳಕ ನೋಡ್ಕೊ ಬರ್ಲಾ?
ಹ್ಞೂ ಎಲ್ಲಿಗೆ?
ನೋಡ್ಕೊ ಬರ್ಲಾ? ಮಾವಿನಕಾಯಿ
ಮಾವಿನಕಾಯಿ ಕೀಳ್ತೀಯ ಅಂತಾನೆ ಅವ್ರು ಬೇಲಿ ಹಾಕಿದಾರೆ ನೋಡು.
ಇಲ್ಲಿ ಜಾಗ ಇಲ್ಲ, ಇದು ನೋಡಿ ಇಲ್ಲಿ.
ಓ ಬೇಡ ನೋಡಿ,
ಅಲ್ಲೇ ಅಲ್ಲೇ ಕುರಿ.
ಕುರಿ ಮರಿ ಕುರಿ ಮರಿ
ಯಾವ ಕುರಿ ಮರಿ.
ಚೇಪೆಕಾಯಿ ತಿನ್ಕೊಂಡು ತೇಜು ಲೈಫು ಬಿಂದಾಸ್ ಲೈಫ್.
ಅಮ್ಮ, ಅವ್ರಿಗೆ ದೇವ್ರು ಬಂದಿರ್ತಲ್ಲ, ಒದ್ದಾಡಿ ಒದ್ದಾಡಿದ್ರ ಅದ ಆ ಜಾಗ ತೋರಿಸ್ತೀನಿ ಬಾಯಲ್ಲಿ. ಯಾಕಮ್ಮ?
ಏಯ್ ಏಯ್ ಜಾರತ್ತೆ. ಮಕ್ಕಳಿಗೆ ಹಳ್ಳಿ ಲೈಫ್ ಅಂದರೆ ಎಷ್ಟು ಚಂದ ನೋಡಿ. ಓಡ್ಬಿಟ್ಟ, ನನ್ನ ಬಿಟ್ಬಿಟ್ಟೆ, ಜೊತೆಲಿ ಬಿಟ್ಬಿಟ್ಟೆ ಓಡ್ಬಿಟ್ಟ. ನೀರು ತುಂಬಿದೆ ಅಂತ ಯಾರೋ ಊರಲ್ಲಿ ಹೇಳಿದ್ರು, ಹಾಗಾಗಿ ನೋಡೋದಕ್ಕೆ ಬಂದಿದ್ದಾನೆ. ತೇಜು ತೇಜು ಸೀಯರ್ ಹೋಗ್ಬೇಡ ಮುಂದಕ್ಕೆ. ಎಳ ಎಳೆಯೋದಕ್ಕೆ ಹೋಯ್ತು ನೋಡು, ಅವ್ರಮ್ಮ ಹೆಂಗೆ ನೋಡ್ತಾ ಇದೆ, ಗುದ್ದು ಬಿಡುತ್ತೆ
ಅಲ್ಲಿ ಕಮ್ಮಿ ನೀರಿತ್ತು ಅವಾಗ.
ನೋಡಲ್ಲ, ರೀತಿದೆ ನೀರು.
ಅದೇ ನೀರು, ಅದೇ ದೇವ್ರು ಬಂದಿತ್ತಲ್ಲ, ಕಮ್ಮಿ ನೀರಿತ್ತು. ಇವಾಗ ಕೂತ್ಕೊಳ್ಳೋಣ ಸ್ವಲ್ಪ ಹೊತ್ತಿಲ್ಲೇ ಕೂತ್ಕೊಳ್ಳೋಣ.
ಇಲ್ಲ ಇಲ್ಲಿ ಕುತ್ಕೊಂತೀಯ?
ಹ್ಞೂ ಹ್ಞೂ
ಬೇಡ ಬಾ, ಅಲ್ಲಿ ಕುತ್ಕೊಳ್ಳೋಣ ದೇವಸ್ಥಾನದಲ್ಲಿ.
ಹಾಂ,
ತೇಜುಮ್ಮ, ಯಾಕೆ ಹಳ್ಳಿ ಅಂದರೆ ಇಷ್ಟ?
ಈ ಥರ ಬ್ಯೂಟಿಫುಲ್ ವ್ಯೂ ನೋಡೋಕ್ಕೆ ಆಗಲ್ಲ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ ಬ್ಯೂಟಿಫುಲ್ ವ್ಯೂ ಇರೋದಿಲ್ಲ ಅಂತ ನೀ
ಇಲ್ಲಿ ಬಂದಿರೋದು.
ಇಲ್ಲಿರೋದಕ್ಕೆ ಇಷ್ಟಪಡ್ತೀಯ?
ಹ್ಞೂ
ಈ ಲೈಫ್ ನಿನ್ಗೆ ಇಷ್ಟನಾ?
ನಂಗೆ ಯಾಕಂದ್ರೆ ಕುರಿ ಹಸು ಅದೆಲ್ಲ ಇಷ್ಟ. ಚಿರತೆ ಬರೋದು ರಿಯಲ ರಿಯಲಾಗಿ ನೋಡಬೇಕು, ಅದೆಲ್ಲ ಇಷ್ಟ ನನಗೆ.
ಚಿರತೆನೆಲ್ಲ ರಿಯಲ್ ಆಗಿ ನೋಡ್ತೀಯ?
ಹ್ಞೂ, ಮನೆ ಕಿಟಕಿಯಿಂದ ಇಲ್ಲ ಮನೆ ಮೇಲಿಂದ ನೋಡೋಕ್ಕೆ.
ಹ್ಞೂ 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 ಇಲ್ಲಿ ಪಿಜ್ಜಾ ಬರ್ಗರು ಅವೆಲ್ಲ ಸಿಗಲ್ವಲ್ಲ?
ಪಿಜ್ಜಾ ಬರ್ಗರ್ ಸಿಕ್ಕಿಲ್ಲ ಅಂದರೆ ಆ ಗೇಟ್ ಹತ್ರ ಆ ಗೇಟ್ ಹತ್ರ ಸುಮಾರು ಐತಲ್ಲ.
ಔಟ್ ಸೈಡ್ ಹೋಗಿ ತಿನ್ಕೊ ಬರ್ತೀಯ?
ಹ್ಞೂ,
ಅಂದರೆ ಇಲ್ಲೂ ಸಿಗುತ್ತೆ ಅಂತೀಯ ಪಿಜ್ಜಾ ಬರ್ಗರು?
ಇಲ್ಲ ಸೂಪರ್ ಮಾರ್ಕೆಟಲ್ಲಿ ಮ್ಯಾಗಿ, ಚಿಪ್ಸು, ಕುರ್ಕುರೆ ಇದೆಲ್ಲ ಸಿಗುತ್ತಲ್ಲ.
ಹ್ಞೂ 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 ಹಾಂ ಹಾಗೆ.
ಇಲ್ಲೇ ಸ್ಕೂಲ್ ಐತೆ.
ಹ್ಞೂ
ಇಲ್ಲಿ ಗೇಟ್ ಮುಂದೆ, ಗೇಟ್ ಒಂಚೂರು ಮುಂದೆ ಆದ್ಮೇಲೆ
ಏನೇನು?
ಒಂಚೂರು ಗೇಟ್ಗೆ ತಪ್ತಾರಂಗೆ ಸ್ಕೂಲ್ ಇರುತ್ತಲ್ಲ, ಅಲ್ಲಿ ಸ್ಕೂಲ್ ಐತೆ, ಅಲ್ಲಿಗೆ ಸೆಟ್ಲ್ ಆಗ್ತೀನಿ.
ಹಾಂ ಹಾಂ ಹಾಗೆ.
ಹ್ಞೂ,
ಮತ್ತು ಇಲ್ಲೇ ಇದ್ಬಿಡು, ನಾವು ಹೋಗ್ತೀವಿ.
ನೀನು ಇಲ್ಲೇ
ಹಾಂ,
ನೀನು ಇಲ್ಲೇ ಇರೋ
ನೀನು ನಾನು ಇಲ್ಲೇ ಇರ್ಬೇಕಾ? ನಾ ಇರಲ್ಲ.
ಇರು.
ಹ್ಞೂ
ಅಲ್ಲವ್ರಲ್ಲಿ ಬೆಟ್ಟ ಎಷ್ಟು ಚೆನ್ನಾಗಿ.
ಟೈಮ್ ಎಷ್ಟವ?
ಹ್ಞೂ
ದೇವಸ್ಥಾನ,
ನಮ್ಮ ಬೆಂಗಳೂರಲ್ಲೂ ಇದೆ ಬೆಟ್ಟ ದೇವಸ್ಥಾನ ಎಲ್ಲ.
ಬೆಟ್ಟ ದೇವಸ್ಥಾನ ಎಲ್ಲ ಬರೀ ಶಾಪಿಂಗು, ಮಾಲು, ಫಿಲಮು, ಥಿಯೇಟ್ರ್ ಅದೆಲ್ಲ ಅಲ್ಲಿನ ಕಾಲ, ಇಲ್ಲಿ ಹೊಸ ಕಾಲ.
ಓಹೋ, ಹಳ್ಳಿಯಲ್ಲಿರೋದು ನಿನಗೆ ಹೊಸ ಕಾಲ, ಬೆಂಗಳೂರಲ್ಲಿರೋದೆಲ್ಲ ಹಳೆ ಕಾಲನಾ?
ಹಾಂ,
ಹಾಂ, ನೋಡಿದ್ರ ಫ್ರೆಂಡ್ಸ್, ಬೆಂಗಳೂರಲ್ಲಿರೋದೆಲ್ಲ ಹಳೆ ಕಾಲ.
ಯಾಕಂದ್ರೆ ಇಲ್ಲೇ ನಾವು ಇದೀವಲ್ವ ಮಹಾರಾಜ,
ಹಾಂ, ಹಾಗೆ ಹೆಗ್ಲು ಮೇಲೆ ಟವಲ್ ಹಾಕ್ಕೊಂಡು.
ಏನ್ ಬೇಕಲ್ಲ ಮಾಡ್ಕೋಬೋದು ನಾವು ಇಲ್ಲಿ.
ಹ್ಞೂ, ಇಲ್ಲಿ ಫ್ರೀಯಾಗಿರ್ಬೋದು,
ನಾವು ಅದನ್ನ ನಾವೇ ಸಾಕಾರಲ್ಲ ಅವ್ರಿಗೆ.
ಇಲ್ಲಿ ಫ್ರೀಯಾಗಿರ್ಬೋದು ಬೆಂಗಳೂರಲ್ಲಿ, ಸಾರಿ ಊರಲ್ಲಿ.
ಹಾಂ ಹ್ಞೂ
ಬೆಂಗಳೂರಲ್ಲಾದರೆ ಫ್ರೀಯಾಗಿರೋಕ್ಕಾಗಲ್ವಾ?
ಓದು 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 ಓದು
ಓದು ಓದು, ಇಲ್ಲ ಓದು ಓದು ಅಂತೀನಲ್ಲ ನಾನು.
ಓದು ಆದರೆ ನಾನು ಬರೀತೀನಿ, ಬರ್ದು ಬರೆಯೋ ಜೊತೆಗೆ ಓದ್ತೀನಿ, ಆಮೇಲೆ ಹೋಮ್ವರ್ಕ್ ಎಲ್ಲ ಮುಗಿಸ್ಮೇಲೆ ಆ ಥರಕ್ಕೆ ಹೋಗ್ತೀನಿ.
ಹಾಂ ಹ್ಞೂ, ಹಾಗೆ.
ಹ್ಞೂ
ಹ್ಞೂ, ಅಲ್ಲಿ ಓದು ಓದು ಓದು, ಬರೀ ಓದು ಓದು, ಆಟಾಡೋಕ್ಕೆ ಬಿಡಲ್ಲ ಅಂತೇಳಿ ಹಳ್ಳಿಗೆ ಬಂದು ಇರೋಣ ಅಂತ ಇದೆಯಾ?
ಹ್ಞೂ
ಹ್ಞೂ, ಮತ್ತು ಹಳ್ಳಿ ಬಗ್ಗೆ ನಿನ್ನ ಅನಿಸಿಕೆ, ಅಭಿಪ್ರಾಯ?
ಹ್ಞೂ ಹಾಂ ಒಂಥರ ಅಲ್ಲಿ ಇಷ್ಟ, ಅಲ್ಲಿ ಲೈಫು ಒಂಥರ ತೋಟ ಇದೇ ಒಂಥರ ತೋಟ.
ಹ್ಞೂ
ನಮ್ಮ ನಮ್ಮ ತೋಟಂಗೆ ಐತೆ ಇವೆಲ್ಲ.
ಹ್ಞೂ
ನೀನು ಚಿಕ್ಕಲ್ಲಿದ್ದಾಗ ನಿನ್ನ ತೋಟ ಥರನೇ ಯೋಚನೆ ಮಾಡ್ತಿದ್ದಲ್ಲ, ಅದೇ ಅದೇ ತೋಟ ಇದು.
ನಾವೆಲ್ಲ ಈ ಥರ ಲೈಫ್ನ ಲೀಡ್ ಮಾಡಿಲ್ಲ.
ನೋರಲ್ಲಿ ಅಲ್ಲಿ ನೋಡು.
ಹ್ಞೂ, ಈ ಥರ ಎಲ್ಲ ಇರೋದು ನಿನಗಿಷ್ಟನಾ?
ಹ್ಞೂ ಆ ಬೆಂಗ್ ಬೆಂಗಳೂರು ಲೈಫ್ ಇಷ್ಟನೇ ಇಲ್ಲ,
ಹ್ಞೂ, ಆಮೇಲೆ ಬೆಂಗಳೂರಲ್ಲಿ ಇಲ್ಲ ಅಂತ.
ಬೆಂಗಳೂರು ಲೈಫ್ ಇಷ್ಟನೇ ಇಲ್ಲ.
ಹ್ಞೂ
ಮರದ ಮೇಲೆ ತ್ರೀ ಅವರ್ಸ್ ಕಿತ್ಕೊಂಡು ನೆಮ್ಮದಿಯಾಗಿರ್ಬೋದು.
ಹ್ಞೂ, ನೆಮ್ಮದಿ ಅನ್ನೋದು ಹಳ್ಳೀಲಿ ಸಿಗುತ್ತೆ, ಬೆಂಗಳೂರಲ್ಲಿ ಸಿಗಲ್ಲ.
ನೆಮ್ ಹ್ಞೂ ಹ್ಞೂ ಅಲ್ಲಿ ಬರೀ ಜಗಳ ಜಗಳ ಜಗಳ
ಯಾಕೆ ಜಗಳ ಆಡ್ತಾರೆ ಬೆಂಗಳೂರಲ್ಲಿ? ಹಳ್ಳಿಲೂ ಜಗಳ ಆಡ್ತಾರಲ್ವಾ?
ಜಗಳಾಡ್ತಾರೆ.
ಹಾಂ,
ಆದರೆ ಇಷ್ಟು ಇಷ್ಟೇ ಜಗಳ ಆಡೋದು, ಇಷ್ಟನಾ?
ಇಲ್ಲಿ ಸ್ವಲ್ಪ ಜಗಳ ಆಡ್ತಾರೆ, ಅಲ್ಲಿ ಜಾಸ್ತಿ ಜಗಳ ಆಡ್ತಾರಾ?
ಹ್ಞೂ ಹ್ಞೂ
ಬೆಂಗಳೂರಲ್ಲಿ ಜಾಸ್ತಿ ಜಗಳ ಆಡ್ತಾರೆ, ಹಳ್ಳೀಲಿ?
ಅಲ್ಲಿ ಜಾಸ್ತಿ ಜಗಳನೇ ಆಡಲ್ಲ ಅಂತಾರೆ, ಅದಕ್ಕೆ ಇಲ್ಲೇ ಇರೋದು.
ಹಾಂ ಹ್ಞೂ,
ನಂಗೆ ಅಲ್ಲಿನೇ ಇಷ್ಟ
ಆಮೇಲೆ
ಅಷ್ಟೆ.
ಅಷ್ಟೆ.
ಹ್ಞೂ
ಟೋಟಲಿ ನಿನಗೆ ಹಳ್ಳಿ ಅಂದರೆ ಇಷ್ಟ.
ಹಾಂ
ನೋಡಿದ್ರಲ್ಲ ಫ್ರೆಂಡ್ಸ್, ಮಕ್ಕಳಿಗೆ
ಹೋಗೋಣ. ಹಾಂ.
ಏನೇ ಆದ್ರೂ ಯಾವ್ದು ಇಷ್ಟ ಯಾವ್ದು ಕಷ್ಟ ಅನ್ನೋದು ಅವರ ಅನಿಸಿಕೆ, ಅಭಿಪ್ರಾಯ ಅಂತ ಹೇಳ್ಬೋದು. ಬಟ್ ನಮಗೂ ಅಷ್ಟೇ, ನಮಗೂ ಅಷ್ಟೇ ಹಳ್ಳಿ ನೇಚರು ಅದೆಲ್ಲ ತುಂಬ ಇಷ್ಟ. ಬಾ ಆದರೆ ಈಗ ಎಜುಕೇಷನ್ನು ಬ್ಯಾಂಗ್ಳೂರ್ಗಿಂತ ಹಳ್ಳಿ ಕಡೆ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ, ಅದು ನಿಜನೇ. ಮಕ್ಕಳಿಗೆ ನೋಡಿದ್ರಲ್ಲ, ಮಕ್ಕಳಿಗೆ ಅಭಿಪ್ರಾಯ, ನನ್ನ ಮಗನ ಅಭಿಪ್ರಾಯ ಯಾವ ರೀತಿ ಇದೆ ಅಂತ.
ಮಕ್ಕಳೇ ಅದು ನನ್ನ ಮಗ ಅಲ್ಲ,
ಹಾಂ, ನನ್ನ ಮಗನ ಅಭಿಪ್ರಾಯ ಯಾವ ರೀತಿ ಇದೆ ಅಂತ ನೋಡಿದ್ರಲ್ಲ.
ನನ್ನ ಮಗ ಅಲ್ಲ, ಮಕ್ಕಳು ಹಿರಿ ಮಕ್ಕಳನ್ನೇ ಅಭಿಪ್ರಾಯ.
ಓ, ಎಲ್ಲ ಮಕ್ಕಳ ಅಭಿಪ್ರಾಯ ಹಳ್ಳೀಲಿರಬೇಕು ಅಂತ.
ಹೌದು,
ಹಾಂ, ಕೇಳಿಸ್ಕೊಂಡ್ರಲ್ಲ, ಇಡೀ ಮಕ್ಕಳ ಅಭಿಪ್ರಾಯನೇ ಅದಂತೆ. ಬಾ, ಪೀಸ್ಫುಲ್ಲಾಗಿದೆಯಾ?
ಎಷ್ಟು ಶಾಂತಿ ಇದೆ ಇಲ್ಲೇ ಮಕ್ಕಳು, ಅಷ್ಟು ಅಷ್ಟು ಶಾಂತಿ ಆಯ್ತದೆ. ಇದೇ ಅಲ್ಲಿ ಲೈಫ್.
<laughs>
ನೋಡಿದ್ರಲ್ಲ ನಮ್ಮ ತೇಜುಗೆ ಹಳ್ಳಿ ಲೈಫ್ ಎಷ್ಟು ಖುಷಿ ಪಡ್ತಾ ಇದ್ದಾನೆ, ಎಷ್ಟು ಇಷ್ಟ ಆಯಿತು ಅಂತ. ಕೆಲವೊಂದು ಸಂದರ್ಭ, ಕಾಲ, ಸನ್ನಿವೇಶಗಳಿಗೋಸ್ಕರ ನಾವು ಬೆಂಗಳೂರಲ್ಲಿ ಬಂದು ಒಂದು ಪುಟ್ಟ ಜೀವನನ ರೂಪಿಸ್ಕೊಂಡಿರ್ತೀವಿ. ಆದ್ರೂ ಇಲ್ಲಿಷ್ಟು ಕಷ್ಟಪಟ್ಟು ಜೀವನ ಮಾಡ್ತಾಯಿದ್ರು ಹಳ್ಳಿಲಿರೋ ನೆಮ್ಮದಿ ಸಿಟಿಲಿ ಸಿಗೋದಿಲ್ಲ. ನನಗಂತೂ ನೇಚರ್ ಅಂದರೆ ತುಂಬ ಇಷ್ಟ, ತೇಜುಗೂ ಆಲ್ಮೋಸ್ಟ್ ಅವನಿಗೂ ತುಂಬಾ ಇಷ್ಟ. ಹಳ್ಳಿ ಲೈಫ್ನ ಎಂಜಾಯ್ ಮಾಡೋದಕ್ಕೆ ಖುಷಿ ಪಡ್ತಾನೆ. ಸೊ ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ಕೊಡಿ. Thank you.